ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅಂಡ್ ಗ್ಯಾಂಗ್ಗೆ ಢವಢವ ಶುರುವಾಗಿದೆ. ಇವತ್ತು ಆರೋಪಿಗಳ ಮೇಲೆ ದೋಷಾರೋಪ ನಿಗದಿಯಾಗುತ್ತೆ. ಈಗೆಲ್ಲ ವಿಡಿಯೋ ಕಾನ್ಫರೆನ್ಸ್ ಬಂದುಬಿಟ್ಟಿದೆ. ವಿಡಿಯೋ ಕಾನ್ಫರೆನ್ಸಲ್ಲಿ ಹಾಜರುಪಡಿಸಬಹುದು ಅಥವಾ ಕೋರ್ಟ್ನ ಮುಂದೆ ನ್ಯಾಯಾಧೀಶರ ಮುಂದೆ ನೇರಾನೇರವಾಗಿ ನಿಲ್ಲಿಸಬಹುದಾಗತ್ತೆ. ದೋಷಾರೋಪ ನಿಗದಿ ಅಂದರೆ ಏನು? ಏನು ಮಾಡ್ತಾರೆ ನ್ಯಾಯಾಧೀಶರು? ಒಂದು ಈ ಎಷ್ಟು ಆರೋಪಿಗಳ ಮೇಲೆ ಏನು ಆರೋಪ ಬಂದಿದೆಯೋ ಅದನ್ನು ಓದಿ ಹೇಳ್ತಾರೆ, ಸರಳವಾಗಿ ಹೇಳ್ತಾರೆ ಅದನ್ನು. ನೋಡ್ರಪ್ಪ, ನೀವೆಲ್ಲ ಈ ಥರ ರೇಣುಕಾಸ್ವಾಮಿನ ಕೊಂದಿದ್ದೀರಾ ಅಂತ ನಿಮ್ಮ ಮೇಲೆ ಆರೋಪ ಇದೆ, ದೋಷಾರೋಪ ನಿಮ್ಮಲ್ಲಿದೆ, ಒಪ್ಕೊಳ್ತೀರಾ ಇದನ್ನ ಅಂತ ಹೇಳಿದ್ರು ಅಂತ ಅಂದ್ಕೊಳ್ಳಿ. ಹೇಳಿದ ತಕ್ಷಣ ಹೌದು ಸ್ವಾಮಿ ನಾವೆಲ್ಲ ಕೊಂದಿರೋದು ಹೌದು ಅಂತ ಹೇಳಿಬಿಟ್ರೆ ಯಾವ ತನಿಖೆ, ವಿಚಾರಣೆ, ವಾದ ಪ್ರತಿವಾದ ಏನೂ ಇರಲ್ಲ, ಅಲ್ಲಿ ಮುಗಿದೋಯ್ತು. ದೋಷಾರೋಪವನ್ನು ಕೇಳಿಬಿಡ್ತಾರೆ. ಕೇಳಿದಾಗ ಅವರು ಹೌದು ನಾವು ಮಾಡಿದ್ದು ಹೌದು, ನಮಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಪಶ್ಚಾತ್ತಾಪ ನಮಗೆ ಕಾಡ್ತಾ ಇದೆ, ನಮಗೆ ಏನು ಶಿಕ್ಷೆ ಕೊಡ್ತೀರೋ ಕೊಡಿ ಅಂತ ಹೇಳಿದ್ರೆ ಅವಾಗ ವಾದ ಪ್ರತಿವಾದ ಇವೆಲ್ಲ ಏನೂ ಇರಲ್ಲ. ಏನು ಮಾಡ್ತಾರೆ ಯೂಶುವಲ್ ಆಗಿ? ಇಲ್ಲ ಸ್ವಾಮಿ ನಾವು ಮಾಡಿಲ್ಲ, ನಮಗೂ ಇದಕ್ಕೆ ಸಂಬಂಧನೇ ಇಲ್ಲ, ಸುಳ್ಳು ಆರೋಪ ಮಾಡಿದ್ದಾರೆ ಅಂದಾಗ ಆಯಿತು ವಕೀಲರ ನೀಡಿ, ವಾದ ಪ್ರತಿವಾದ ದಿನಾಂಕ ನಿಗದಿ ಮಾಡ್ತೀನಿ ಅಂತೇಳಿ ಆಮೇಲೆ ಏನು ಮಾಡ್ತಾರೆ, ವಿಚಾರಣೆಗೆ ದಿನಾಂಕವನ್ನು ನಿಗದಿ ಮಾಡ್ತಾರೆ. ಆ ದಿನವೇ ಇದು ದೋಷಾರೋಪ ಮಾಡ್ತಕ್ಕಂಥ ನಿಗದಿ ಮಾಡುವಂತಹ ದಿನ ಇದು. ಬೆಂಗಳೂರಿನ CCH 64 ಈ ಒಂದು ಕೋರ್ಟ್ನಲ್ಲಿ ಚಾರ್ಜನ್ನು ಫ್ರೇಮ್ ಮಾಡ್ತಾರೆ. ಮಧ್ಯಾಹ್ನ 3 ಗಂಟೆಗೆ ಈ ಚಾರ್ಜ್ ಫ್ರೇಮ್ ಮಾಡ್ತಕ್ಕಂಥ ಕೆಲಸ ನಡೆಯುತ್ತೆ. ಎಲ್ಲರೂ ಇರಬೇಕಾಗತ್ತೆ, ಅವಾಗ ಎಲ್ಲರೂ ಹಾಜರಿರಬೇಕಾಗತ್ತೆ. ಯಾರೆಲ್ಲರ ಮೇಲೆ ಈ ಆರೋಪ ಆಗಿ ಇವರೆಲ್ಲರೂ ಆರೋಪಿಗಳು ಅಂತ ಕರೆಸ್ಕೊಂಡಿದ್ದಾರೋ ಅವರೆಲ್ಲರೂ ಈ ಸಂದರ್ಭದಲ್ಲಿ ಹಾಜರಿರಬೇಕು. ಮೊದಲೆಲ್ಲ ಮುಖಾಮುಖಿಯಾಗಿ ನೇರಾನೇರವಾಗಿ ಕೋರ್ಟಲ್ಲಿ ನಿಂತ್ಕೊಳ್ಬೇಕಾಗಿತ್ತು. ಈಗ ಏನು ಮಾಡ್ತಾರೋ ನಾವು ಚೆಕ್ ಮಾಡೋಣ ಅದನ್ನು. ಯಾಕೆ ಅದನ್ನು ಯಾಕೆ ಬರುತ್ತೆ ಆ ವಿಷಯ ಅಂತ ಹೇಳಿದ್ರೆ, ಸಪೋಸ್ ವಿಡಿಯೋ ಕಾನ್ಫರೆನ್ಸಿಂದ ಅದು ಮಾಡಿಬಿಟ್ರು ಅಂತ ಅಂದ್ಕೊಳ್ಳಿ. ಒಂದು ವೇಳೆ ವಿಡಿಯೋ ಕಾನ್ಫರೆನ್ಸ್, ಈಗ ಅವ್ರು ಯಾವುದೋ ಕೋರ್ಟಲ್ಲಿರ್ತಾರೆ, ಇವ್ರು ಯಾವುದೋ ಜೈಲಲ್ಲಿರ್ತಾರೆ ಅಂದಾಗ ಅಲ್ಲಿಂದ ಆಯಿತು, ನಾಳೆ ದಿನ ಇವರೆಲ್ಲ ಏನು ಮಾಡಿಬಿಡ್ತಾರೆ, ಉಲ್ಟಾ ಹೊಡಿಬಹುದು. ನನಗೆ ಸರಿಯಾಗಿ ಅದೇನೋ ಕೇಳಿಸ್ತಿಲ್ಲ ಸ್ವಾಮಿ, ನೀವು ಹೇಳಿದ್ದು ನನಗೇನೋ ಕೇಳಿಸ್ತಿಲ್ಲ, ಅವ್ರದ್ದೇನೋ ಕೇಳಿದ್ರು ನಾನೇನೋ ಹ್ಞೂ ಅಂದುಬಿಟ್ಟೆ ಅವತ್ತಿಗೆ, ಅದು ಆ ಥರ ನಾನು ಹೇಳಲಿಲ್ಲ, ಅದೇನೋ ಆ ವಿಡಿಯೋ ಕಾನ್ಫರೆನ್ಸ್ ನನಗೆ ಆಡಿಯೋನೇ ಕೇಳಿಸ್ತಿಲ್ಲ, ಸುತ್ತಮುತ್ತ ಪೊಲೀಸರು ನಿಂತಿದ್ರು, ನನಗೆ ಗಾಬರಿ ಆಗೋಗ್ಬಿಟ್ಟು ಹ್ಞೂ ಹೌದು ಹೌದು ಅಂತ ಹೇಳಿಬಿಟ್ಟೆ ಅಂತೆಲ್ಲ ನಾಳೆ ಬಂದುಬಿಡ್ತವೆ. ಅದಕ್ಕೇನು ಮಾಡ್ತಾರೆ, ಎದುರುಗಡೆನೆ ಕರೆದು ಕೇಳಿಸಿ ಓದಿ ಮಾತಾಡಿ ಒಪ್ಪಿಗೆನಾ ಒಪ್ಪಿಗೆ ಇಲ್ವಾ ಕೇಳ್ತಾರೆ. ಆ ಒಂದು ಚಾರ್ಜ್ ಫ್ರೇಮ್ ಮಾಡ್ತಕ್ಕಂಥ ದಿನ ಇವತ್ತು. ಎಲ್ಲ ಆರೋಪಿಗಳು ಇವತ್ತು, ಯಾರೋ 3 ಜನ ಬಂದರು, ಇನ್ಯಾರಿಗೋ ಹುಷಾರಿಲ್ಲ, ಬರೋಕ್ಕಾಗಲಿಲ್ಲ, ಅವ್ರಿಗೇನೋ ಶೀತ, ಕೆಮ್ಮು, ನೆಗಡಿ, ಅಡ್ಮಿಟು ಇದೆಲ್ಲ ಕೇಳಲ್ಲ, ಸಾಮಾನ್ಯವಾಗಿ ಕೇಳಲ್ಲ ಇದನ್ನು. ಸೊ ಇವಾಗೇನು ಮಾಡ್ತಾರೆ, ಎಲ್ಲ ಆರೋಪಿಗಳು ಹಾಜರಿರಬೇಕು ಅಂತ ಹೇಳಿ ಆರೋಪಿ ದರ್ಶನ್ ಸೇರಿದಂತೆ ಟೋಟಲ್ ಆಗಿ 17 ಆರೋಪಿಗಳು ಹಾಜರಿರಬೇಕು ಅಂತ ಸೂಚನೆ ಹೋಗಿದೆ. ದೋಷಾರೋಪ ನಿಗದಿಯ ಬಳಿಕ ಟ್ರಯಲ್ ದಿನಾಂಕ ನಿಗದಿಯಾಗುತ್ತೆ. ಇದು ದೋಷಾರೋಪ ನಿಗದಿಯಾಗುತ್ತಲ್ಲ, ನಿಗದಿ ಮಾಡಿದ ಚಾರ್ಜ್ ನಿಮ್ಮಲ್ಲಿದೆ, ನೀವು ಹಿಂಗೆ ಹೊಡೆದಿದ್ದೀರಾ, ಈ ಥರ ಸಾಯಿಸಿದ್ದೀರಾ, ಇಂಥ ಕಡೆ ಕಿಡ್ನ್ಯಾಪ್ ಮಾಡಿದ್ದೀರಾ, ಇಲ್ಲಿ ಕರ್ಕೊಂಡು ಹೋಗಿದ್ದೀರಾ, ಹಿಂಗೆ ಪ್ಲಾನ್ ಮಾಡಿದ್ದೀರಾ, ಇಂತಿಂದ ಆಯುಧ ಬಳಸಿದ್ದೀರಾ, ಸಂಚು ಮಾಡಿದ್ದೀರಾ, ಕಾನ್ಸ್ಪಿರಸಿ, ಇದೆಲ್ಲ ಹೇಳ್ತಾ ಹೋಗ್ಬಿಟ್ಟು ಏನು ಅಂತ ಕೇಳ್ತಾರೆ. ನಾವು ಅದೇನು ಮಾಡಿಲ್ಲ ಅಂದಾಗ ಟ್ರಯಲ್, ಅಲ್ಲಿಂದ ವಿಚಾರಣೆ ಶುರುವಾಗುತ್ತೆ. ವಿಚಾರಣೆ ಇನ್ಮೇಲೆ ಏನಾಗುತ್ತೆ ನಿಮಗೆ, ಇದನ್ನು ಶೀಘ್ರಗತಿಯಲ್ಲಿ ವಿಚಾರಣೆ ಮುಗಿಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ಆದೇಶ ಇರುವ ಕಾರಣದಿಂದಾಗಿ ಬಹುಶಃ ಈ ಒಂದು ಪ್ರಕರಣ ಈಗ ಹೋಗ್ತಿರೋ ವೇಗವನ್ನು ಗಮನಿಸಿದರೆ 1 ವರ್ಷ ಅಥವಾ 1.5 ವರ್ಷದ ಒಳಗಾಗಿ ಇತ್ಯರ್ಥ ಆಗಬಹುದು. ತಪ್ಪು ಮಾಡಿದ್ರೆ ಶಿಕ್ಷೆ ಕೂಡ ನಿಗದಿ ಆಗಿಬಿಡುತ್ತೆ. ಅವಾಗ ಶಿಕ್ಷೆ ಪ್ರಮಾಣ ಆ ಕೇಸ್ನ ಅದಾದ್ಮೇಲೆ ನಿಗದಿ ಆಗುತ್ತೆ. ಸೊ ಹಾಗಾಗಿ ದೋಷಾರೋಪ ನಿಗದಿ ಆಗುತ್ತೆ. ನಿಗದಿ ಆದಮೇಲೆ ಟ್ರಯಲ್ ದಿನಾಂಕ ಫಿಕ್ಸ್ ಆಗುತ್ತೆ.